ಹೋಗ್ಲಿ. ಇವಾಗ ನಮ್ಮಪ್ಪ ಬರ್ತಾನೆ, ದಯವಿಟ್ಟು ನೀನೇ ನನ್ನ ಹೆಂಡತಿ ಅಂತ ಅವ್ನ್ಗೆ ಹೆಂಗನ ಒಪ್ಪಿಸ್ಬಿಡು. ಶುರು ಹಚ್ಕೋ.
ಅಯ್ಯಯ್ಯೋ,
ಕಂಪ್ನಿ ನಾಟಕದವಳು.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿದ್ಯೋಪಶಾಂತಯೇ.
ಏ ಏ ಏ, ಯಾರೋ ಇವಳು? ಏನು ಹೇಳ್ತಾಳೆ?
ಅಪ್ಪ, ಇವಳೇ ನನ್ನ ಹೆಂಡತಿ. ನೀನ್ ಬಂದಿದ್ಯಲ್ಲ, ಸ್ವಲ್ಪ ಓವರ್ ಆಗಿ ರೆಸ್ಪೆಕ್ಟ್ ಕೊಡ್ತಾವಳೆ. ಹೋಗಿ ಕಾಲಿಗೆ ಡೈ ಹೊಡಿ. ಅಯ್ಯೋ
ಆಶೀರ್ವಾದವನ್ನು ಮಾಡಿ ಬಾಬಾ.
ಹತ್ತತ್ತು 20 20 ಮಕ್ಕಳೆತ್ತು ಸುಖವಾಗಿರು ತಾಯಿ.
ಹಾ ನೋಡಿ, ನಾನ್ ಬಂದಿರೋದು ಎಂತ ಕ್ಯಾರೆಕ್ಟರ್ ಮಾಡಕ್ಕೆ.
ಹಾ ಹಾ.
ಈ ಮಕ್ಳು ಮರಿ ಕುರಿ ಅಂದ್ರೆ 2000 ರೂಪಾಯಿ ಆಗುತ್ತೆ.
ಅವಾಗ್ಲೇ ಪೇಮೆಂಟ್ ಮಾತಾಡಿಲ್ವಾ? ಎಂತಕ್ಕೆ ಎಕ್ಸ್ಟ್ರಾ ದುಡ್ಡು ಕೇಳ್ತಾ ಇದ್ಯಾ?
ನೀವ್ ಕೊಟ್ಟಿಲ್ಲ ಅಂದ್ರೆ ನಾನ್ ಡೈರೆಕ್ಟ್ ಉಡುಪಿಗೆ ಹೋಗ್ತೀನಿ.
ದಯವಿಟ್ಟು ಕೊಡ್ತೀನಿ ಕೊಡ್ತೀನಿ. ಅಯ್ಯೋ, ಬಾಡೆ ಬರ.
ಏ ಏ, ಏನೋ ದುಡ್ಡು ಕೊಡ್ತಾ ಇದ್ಯಾ? ಮರಿ ಕುರಿ ಏನೋ ಹೇಳ್ತಾಳೆ, ಏನಾದ್ರು?
ಅದ್ ಹೇಳಿಲ್ಲಪ್ಪ, ನೀನ್ ಬಂದಿದ್ಯಲ್ಲ ಆ ಖುಷಿಗೆ ಒಂದು ಕುರಿ ಹೊಡೆಯೋಣ ಅಂತ ಅಷ್ಟೇ.
ಅಯ್ಯಯ್ಯೋ ಮುದ್ದು ಸೊಸೆ, ನನ್ನ ಮೇಲೆ ಅಷ್ಟೊಂದು ಪ್ರೀತಿನಮ್ಮ ನಿನಗೆ.
ಹೇಳಿ ಮಾವ.
ನಿನ್ನಂತ ಸೊಸೆನ ಬೇಡ ಅನ್ಬಿಟ್ಟಲ್ಲ ನಾನು. ಮೊದ್ಲೇ ಸತಿ ನೋಡಕ್ ಬಂದಿದ್ದೀನಿ, ಬರೀ ಕೈಲಿ ಬಂದಿದ್ದೀನಲ್ಲ. ತಾಳಮ್ಮ ತಾಳಮ್ಮ, ತಗೊಮ್ಮ ತಗೊಮ್ಮ, ದುಡ್ಡು ಇಟ್ಕೋ ತಗೊಮ್ಮ.
ಚಿಚ್ಚಿ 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 ಚಿಚ್ಚಿ. ಕಲಾಭಿಮಾನಿಗಳೇ, ನನ್ನ ಅಭಿನಯವನ್ನು ಮೆಚ್ಚಿ 2000 ರೂಪಾಯಿ ಕಟ್ಟಿರೋ ನಿಮ್ಮ ಹೆಸರೇನು?
ಹಾ, ಗೋವಿಂದಪ್ಪ.
ಗೋವಿಂದಪ್ಪನವ್ರಿಗೆ.